ಎದೆ ನಡಗಿಸುತ್ತೆ ಇವರ ಸಂಚು. 32 ಕಾರುಗಳಲ್ಲಿತ್ತು ಬಾಂಬ್, ಸ್ಫೋಟಕವಾಗಿದ್ದು ಒಂದು ಮಾತ್ರ. ಬಾಬ್ರಿ ಮಸೀದಿ ಪ್ರತೀಕಾರ ಅಯೋಧ್ಯೆನೇ ಇವರ ಟಾರ್ಗೆಟ್. ಡಿಸೆಂಬರ್ 6ರಂದು ದೇಶದ ಎಲ್ಲೆಡೆ ಹಲವು ಸ್ಫೋಟಗಳನ್ನ ಮಾಡಲು ಪ್ಲಾನ್. ಕ್ಷಣ ಮಾತ್ರದಲ್ಲೇ ಉಳಿಯಿತು ಲಕ್ಷಾಂತರ ಜೀವಗಳು. ಹಲವು ನಗರಗಳಲ್ಲಿ ಏಕಕಾಲದಲ್ಲಿ ಸರಣಿ ಬಾಂಬ್ ಸ್ಫೋಟ ಮಾಡಬೇಕು ಅಂತ ಹೇಳಿ ಪಕ್ಕಾ ಪ್ಲಾನ್ ಮಾಡಿದ್ರು ಟೆರರಿಸ್ಟ್ ಡಾಕ್ಟರ್ಸ್. ದೆಹಲಿ ಸ್ಫೋಟದ ಆರೋಪಿಗಳಿಗೂ ಅಥವಾ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಪತ್ನಿಗೂ ಏನ್ ಲಿಂಕ್ ಇತ್ತು? ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ನೋಡಿ, ರಾಷ್ಟ್ರ ರಾಜಧಾನಿ ದೆಹಲಿ, ಇಲ್ಲಿನ ಐತಿಹಾಸಿಕ ಕೆಂಪುಕೋಟೆಯ ಬಳಿ ನಡೆದಂತಹ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯು ಹಲವು ಅಂಶಗಳನ್ನ ಬಹಿರಂಗ ಮಾಡ್ತಾನೆ ಇದೆ. ಕಳೆದ ಸೋಮವಾರ ಸಂಜೆ ವೇಳೆಗೆ ಕೆಂಪುಕೋಟೆ ಮೆಟ್ರೋ ಸ್ಟೇಷನ್ ಬಳಿ i20 ಕಾರಿನಲ್ಲಿ ಸ್ಫೋಟವಾಗಿತ್ತು. ಆದರೆ ಇದೀಗ ಬೆಚ್ಚಿ ಬೀಳಿಸುವಂತಹ ಮಾಹಿತಿಗಳು ಕೂಡ ಹೊರಗೆ ಬರ್ತಾ ಇದೆ. ಇನ್ನು ಬಂಧನಕ್ಕೆ ಒಳಗಾದ ಉಗ್ರರು ಸುಮಾರು 32 ಹಳೆಯ ವಾಹನಗಳನ್ನ ಬಳಸಿ ದೇಶದ 4 ನಗರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏಕಕಾಲದಲ್ಲಿ ಬಾಂಬ್ ಸ್ಫೋಟಿಸಲು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅನ್ನೋ ವಿಚಾರ ಇದೀಗ ಬೆಳಕಿಗೆ ಬರ್ತಾ ಇದೆ. ಅದರಲ್ಲೂ ಕೂಡ ಬಂಧಿತರನ್ನ ತನಿಖಾಧಿಕಾರಿಗಳು ವಿಚಾರಣೆ ಈಗಾಗಲೇ ನಡೆಸ್ತಾ ಇದ್ದಾರೆ. ದೆಹಲಿಯ ಹಲವು ಕಡೆ ಅಯೋಧ್ಯೆ, ವಾರಣಾಸಿ ದೇವಸ್ಥಾನ ಸೇರಿದಂತೆ ಹಲವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರುವಂತಹ ದೇಶದ ಹಲವು ವಿವಿಧ ಭಾಗಗಳಲ್ಲಿ ಏಕಕಾಲದಲ್ಲಿ ದಾಳಿ ಮಾಡಲಿಕ್ಕೆ ಉಗ್ರರು ಸಂಚನ್ನ ರೂಪಿಸಿಕೊಂಡಿರ್ತಾರೆ. ಇನ್ನು i20 car ಸ್ಫೋಟದಲ್ಲಿ ಕೆಂಪುಕೋಟೆ ಬಳಿ ಸ್ಫೋಟವಾದ್ರೆ ಎಕೋ ಸ್ಪೋರ್ಟ್ಸ್ ಕಾರು ಹರಿಯಾಣದಲ್ಲಿ ಬುಧವಾರ ಪತ್ತೆಯಾಗಿತ್ತು. ಇದೀಗ ಈ ತಂಡಕ್ಕೆ ಸೇರಿದ ಬ್ರೀಜಾ ಕಾರಿಗಾಗಿ ಪೊಲೀಸರು ಶೋಧ ಕಾರ್ಯ ನಡೆಸ್ತಾನೆ ಇದ್ದಾರೆ. ವೈದ್ಯೆ ಶಾಹೇನ್ ಶಾಹಿದ್ ಹೆಸರಿನಲ್ಲಿ ಬ್ರಿಜಾ ಕಾರ್ ನೋಂದಣಿಯಾಗಿದೆ ಅನ್ನೋದು ಕೂಡ ಇದೀಗ ಗೊತ್ತಾಗಿದೆ. 32 ಕಾರ್ಗಳನ್ನ ಖರೀದಿಸಿದ ನಂತರ ಅದರಲ್ಲಿ ಬಾಂಬ್ ಇಡಬೇಕು ಅಂತ ಹೇಳಿ ಮಾರ್ಪಾಡು ಮಾಡಲು ಕೂಡ ಇಲ್ಲಿ ಸಂಚನ್ನ ರೂಪಿಸಲಾಗಿತ್ತು. ಕೃತ್ಯ ಎಸಬೇಕಾದ್ರೆ ಈ ಗುಂಪಿನಲ್ಲಿ ಮತ್ತಷ್ಟು ಸಂಖ್ಯೆಯ ಸದಸ್ಯರು ಕೂಡ ಇದ್ದಾರೆ ಅಂತ ಹೇಳಿ ಇದೀಗ ಶಂಕಿಸಲಾಗ್ತಾ ಇದೆ. ಹೀಗಾಗಿ ಉಳಿದ ತಂಡದ ಸದಸ್ಯರಿಗಾಗಿ ಈಗಾಗಲೇ ತನಿಖಾ ಸಂಸ್ಥೆಗಳು ಶೋಧ ಕಾರ್ಯ ನಡೆಸ್ತಾ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಇಲ್ಲಿ ಮತ್ತೊಂದು ಆಘಾತಕಾರಿ ವಿಚಾರ ಅಂತಂದ್ರೆ ಬಾಬ್ರಿ ಮಸೀದಿ ಪ್ರತೀಕಾರವೇ ಅಂತಂದ್ರೆ ಬಾಬ್ರಿ ಮಸೀದಿ ವಿಚಾರದಲ್ಲಿ ಏನೆಲ್ಲ ಆಗಿತ್ತು ಅದನ್ನ ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪ್ಲಾನ್ ಅನ್ನ ಇವ್ರು ಮಾಡ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅಯೋಧ್ಯೆಯ 16ನೇ ಶತಮಾನದ ಬಾಬ್ರಿ ಮಸೀದಿಯನ್ನ ಕೆಡವಿದಂತಹ ದಿನವಾಗಿರುವಂತದ್ದು ಡಿಸೆಂಬರ್ 6. ಇದೇ ದಿನ ಸೇಡು ತೀರಿಸ್ಕೊಳ್ಬೇಕು ಅಂತ ಹೇಳಿ ದೇಶದ ಎಲ್ಲೆಡೆ ಹಲವು ಸ್ಫೋಟಗಳನ್ನ ಮಾಡಬೇಕು ಅಂತ ಹೇಳಿ ಈ ಗುಂಪು ಯೋಜನೆ ಕೂಡ ಮಾಡಿಕೊಂಡಿತ್ತು. ಸೋಮವಾರ ಸಂಜೆ ಸ್ಫೋಟಗೊಂಡ ಹುಂಡೈ i20 ಸೇರಿದಂತೆ ಈ ಕಾರುಗಳು ದೆಹಲಿಯಲ್ಲಿ 6 ಸ್ಥಳಗಳನ್ನ ಒಳಗೊಂಡಂತೆ ಅನೇಕ ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ನಡೆಸಬೇಕಾಗಿದ್ದಂತಹ ಸರಣಿ ಸೇಡು ಅಥವಾ ಈ ಒಂದು ಬಾಂಬ್ ಸ್ಫೋಟ ದಾಳಿಯ ಭಾಗವಾಗಬೇಕಿತ್ತು. ಆದ್ರೂ ಇಲ್ಲಿ ಕ್ಷಣ ಮಾತ್ರದಲ್ಲಿ ಇಷ್ಟೊಂದು ಜೀವಗಳು ಒಂದು ಕ್ಷಣ ಉಳಿದು ಹೋಗಿದೆ ಅಂತಲೂ ಹೇಳಬಹುದು. ಇನ್ನು ಇದೇ ಕಾರ್ಯಕ್ಕಾಗಿ ಬಳಸಲಾಗ್ತಾ ಇದ್ದಂತಹ 4 ಕಾರುಗಳನ್ನ ಈಗಾಗಲೇ ಪತ್ತೆ ಮಾಡಿದ್ದಾರೆ. ಹಳೆಯ ಕಾರ್ಗಳಾಗಿರುವಂತಹ ಇವುಗಳನ್ನ ಈಗಾಗಲೇ ಹಲವು ಬಾರಿ ಮರು ಮಾರಾಟ ಕೂಡ ಮಾಡಲಾಗಿತ್ತಂತೆ. ಇನ್ನು ಪೊಲೀಸರಿಗೆ ಗುರುತು ಪತ್ತೆ ಮಾಡಲು ಕಷ್ಟ ಆಗ್ಬೇಕು ಅಂತ ಹೇಳಿ ಇಂತಹ ಕಾರುಗಳನ್ನ ಆಯ್ಕೆ ಮಾಡಿಕೊಂಡು ಖರೀದಿ ಮಾಡ್ತಾ ಇದ್ರು.
ಆದ್ರೂ ಕೂಡ 4 ಕಾರುಗಳನ್ನ ಪತ್ತೆ ಹಚ್ಚಿಬಿಟ್ಟಿದ್ದಾರೆ ಪೊಲೀಸರು. ಇನ್ನು ಫರೀದಾಬಾದ್ನ ಅಲ್ ಫತೇ ಕ್ಯಾಂಪಸ್ನಲ್ಲಿ ಬ್ರೆಜಾ ಕಾರನ್ನ ಪತ್ತೆ ಮಾಡಲಾಗಿದೆ. ಈ ಉಗ್ರ ಮಾಡ್ಯೂಲ್ನ ಎಪಿಸೆಂಟರ್ ಆಗಿರುವಂತಹ ಫರೀದಾಬಾದ್ನ ಮತ್ತೊಂದು ಕಡೆ ಎಕೋ ಸ್ಪೋರ್ಟ್ಸ್ ಕಾರನ್ನು ಕೂಡ ಬುಧವಾರ ಅಷ್ಟೇ ಪತ್ತೆ ಮಾಡಲಾಗಿದೆ. ಇನ್ನು ಕಾರಿನ ಹಿಂದಿನ ಸೀಟ್ನಲ್ಲಿ ಮಲಗಿದ್ದಂತಹ ಯುವಕನನ್ನ ಬಂಧಿಸಲಾಗಿದೆ. ಆತನ ಗುರುತನ್ನು ಕೂಡ ಇದುವರೆಗೆ ಬಹಿರಂಗ ಮಾಡಲಿಲ್ಲ. ಆದರೂ ಕೂಡ ತನಿಖೆ ನಡೀತಾ ಇದೆ. ಇನ್ನು ಆರೋಪಿಗಳು ಜಂಟಿಯಾಗಿ ಸುಮಾರು 20 ಲಕ್ಷ ರೂಪಾಯಿ ಹಣವನ್ನ ಸಂಗ್ರಹ ಮಾಡಿದ್ರು. ಕಾರ್ಯಾಚರಣೆಯ ವೆಚ್ಚಗಳಿಗಾಗಿ ಉಮರ್ಗೆ ಈ ಹಣವನ್ನ ನೀಡಲಾಗಿತ್ತು ಅನ್ನೋ ಮಾಹಿತಿ ಕೂಡ ಇದೀಗ ಗೊತ್ತಾಗ್ತಾ ಇದೆ. 32 ಕಾರುಗಳನ್ನ ಖರೀದಿ ಮಾಡಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಹಣ ಅಗತ್ಯ ಇರುತ್ತೆ. ಎಷ್ಟೊಂದು ಹಣವನ್ನ ಇವರು ಎಲ್ಲಿಂದ ತರ್ತಾ ಇದ್ರು, ಹೇಗ್ ಬರ್ತಾ ಇತ್ತು, ಇವರ ಆರ್ಥಿಕ ಮೂಲ ಯಾವುದು, ಈ ವಿಚಾರಗಳ ಬಗ್ಗೆಯೂ ಕೂಡ ಸದ್ಯಕ್ಕೆ ತನಿಖೆ ನಡೆಸ್ತಾ ಇದ್ದಾರೆ ದೆಹಲಿ ಪೊಲೀಸರು. ಇನ್ನು ಈ ಸ್ಫೋಟ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ಹೊಸ ಟ್ವಿಸ್ಟ್ಗಳು ಸಿಗ್ತಾ ಇದೆ ಅಂತ ಕೂಡ ಹೇಳಬಹುದು. ಇದೀಗ ದೆಹಲಿ ಸ್ಫೋಟದ ಶಂಕಿತ ಭಯೋತ್ಪಾದಕಿ ಡಾಕ್ಟರ್ ಶಾಹೀನ್ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಪತ್ನಿಯ ಜೊತೆ ಸಂಪರ್ಕದಲ್ಲೇ ಇದ್ಲು ಅನ್ನೋ ವಿಷಯ ಕೂಡ ಇದೀಗ ತನಿಖೆಯ ಸಂದರ್ಭದಲ್ಲಿ ಹೊರಬಿದ್ದಿದೆ. ಸ್ಫೋಟಕ ಸಾಗಣೆಯಲ್ಲಿ ಜೈಷ್ ಎ ಮೊಹಮ್ಮದ್ ಸಂಪರ್ಕವನ್ನ ತನಿಖೆ ಮಾಡ್ತಾ ಇರುವಂತಹ ತನಿಖಾಧಿಕಾರಿಗಳು ಈ ಸ್ಫೋಟದ ಪ್ರಮುಖ ಆರೋಪಿಯಾಗಿರುವಂತಹ ಡಾಕ್ಟರ್ ಶಾಹೀನ್ ಸೈಯದ್, ಜೈಷ್ ಕಮಾಂಡರ್ ಮತ್ತು ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಉಮರ್ ಫಾರೂಕ್ನ ಪತ್ನಿ ಅಫೀರಾ ಬೇಬಿ ಜೊತೆ ಸಂಪರ್ಕದಲ್ಲಿ ಇದ್ಲು ಅಂತ ಹೇಳಿ ಇದೀಗ ಪತ್ತೆ ಹಚ್ಚಿಬಿಟ್ಟಿದ್ದಾರೆ. ಕಾರಣ ಏನು ಅಂತಂದ್ರೆ, 2019ರಲ್ಲಿ ನಡೆದಂತಹ ಪುಲ್ವಾಮಾ ದಾಳಿಯ ನಂತರ ನಡೆದ ಎನ್ಕೌಂಟರ್ನಲ್ಲಿ ಜೈಷ್ ಎ ಸಂಘಟನೆಯ ಮುಖ್ಯಸ್ಥ ಮಸೂದ್ ಅಜರ್ ಅವರ ಸಹೋದರ ಅಳಿಯ ಉಮರ್ ಫಾರೂಕ್ ಕೊಲ್ಲಲ್ಪಟ್ಟಿದ್ದ. ಈ ದಾಳಿ ಕೇಂದ್ರ ಮೀಸಲು ಪೊಲೀಸ್ ಪಡೆ ಅಂತಂದ್ರೆ ಸಿಆರ್ಪಿಎಫ್ನ 40 ಸಿಬ್ಬಂದಿಯನ್ನ ಬಲಿ ತೆಗೆದುಕೊಂಡಿತ್ತು. ಆ ಪುಲ್ವಾಮಾ ದಾಳಿಯ ಮಾಸ್ಟರ್ ಮೈಂಡ್ ಉಮರ್ನ ಪತ್ನಿ ಅಂತಂದ್ರೆ ಅಫೀರಾ ಬೇಬಿ ಜೈಷ್ನ ಹೊಸದಾಗಿ ಆರಂಭಿಸಲಾಗಿರುವಂತಹ ಮಹಿಳಾ ಬ್ರಿಗೇಡ್ ಜಮಾತುಲ್ ಮೊಮಿನಾತ್ನ ಪ್ರಮುಖ ನಾಯಕಿ ಅಂತ ಹೇಳಿ ಇದೀಗ ಗೊತ್ತಾಗ್ತಾ ಇದೆ. ದೆಹಲಿಯಲ್ಲಿ ನಡೆದ ಸ್ಫೋಟಕ್ಕೂ ಒಂದು ವಾರದ ಮೊದಲು ಅಫೀರಾ ಬ್ರಿಗೇಡ್ನ ಸಲಹಾ ಮಂಡಳಿಯಾದ ಶುರಾವನ್ನು ಸೇರಿದ್ಲು. ಮಸೂದ್ ಅಜರ್ನ ತಂಗಿ ಸಾದಿಯಾ ಅಜರ್ ಜೊತೆ ಅವಳು ಕೆಲಸ ಕೂಡ ಮಾಡ್ತಾ ಇದ್ಲಂತೆ. ಇನ್ನು ಇಬ್ಬರು ಡಾಕ್ಟರ್ ಶಾಹೀನ್ ಸೈಯದ್ ಜೊತೆ ಸಂಪರ್ಕದಲ್ಲೇ ನಿರಂತರವಾಗಿ ಇದ್ರು ಅಂತ ಹೇಳಿ ಇದೀಗ ಮೂಲಗಳು ಮಾಹಿತಿಯನ್ನ ಕೊಡ್ತಾ ಇದೆ. ಇನ್ನು ಡಾಕ್ಟರ್ ಶಾಹೀನ್ ಸಂಪರ್ಕದಲ್ಲಿ ಇದ್ದವರಲ್ಲಿ ಜೆಇಎಂ ಮುಖ್ಯಸ್ಥರಾಗಿರುವಂತಹ ಮಸೂದ್ನ ಸಹೋದರಿ ಮತ್ತು 1999ರ ಕಂದಹಾರ್ ಅಪಹರಣದ ಮಾಸ್ಟರ್ ಮೈಂಡ್ ಯೂಸುಫ್ ಅಜರ್ನ ಪತ್ನಿ ಸಾದಿಯಾ ಅಜರ್ ಕೂಡ ಸೇರಿದ್ದಾರೆ. ಮೇ ತಿಂಗಳಲ್ಲಿ ಜೆಇಎಂನ ಬಹಲ್ಪಾರ್ ಪ್ರಧಾನ ಕಚೇರಿಯ ಮೇಲೆ ನಡೆದಂತಹ ಆಪರೇಷನ್ ಸಿಂಧೂರ್ ದಾಳಿಯಲ್ಲಿ ಯೂಸುಫ್ ಕೂಡ ಮೃತಪಟ್ಟಿದ್ದ ಅನ್ನೋ ಮಾಹಿತಿ ಕೂಡ ಇದೀಗ ಸಿಗ್ತಾ ಇದೆ. ಫರೀದಾಬಾದ್ನ ಅಲ್ ಫಹಾದ್ ವಿಶ್ವವಿದ್ಯಾಲಯದಲ್ಲಿ ಹಿರಿಯ ವೈದ್ಯೆಯಾಗಿ ಕೆಲಸ ಮಾಡ್ತಿದ್ದಂತಹ ಶಾಹೀನ್ ಸೈಯದ್ ಕಾರಿನಲ್ಲಿ ಅಸಾಲ್ಟ್ ರೈಫಲ್ಗಳು ಮತ್ತು ಇತರೆ ಮದ್ದು ಗುಂಡುಗಳು ಪತ್ತೆಯಾದ ನಂತರ ಆಕೆಯನ್ನ ಬಂಧಿಸಲಾಯಿತು. ಜಮಾತುಲ್ ಮೊಮಿನಾತ್ನ ಭಾರತ ವಿಭಾಗವನ್ನ ಸ್ಥಾಪಿಸುವ ಮತ್ತು ಭಯೋತ್ಪಾದಕ ಚಟುವಟಿಕೆಗಳಿಗೆ ಮೂಲಭೂತವಾದಿ ಮಹಿಳೆಯರನ್ನ ನೇಮಿಸಿಕೊಳ್ಳುವ ಕೆಲಸವನ್ನ ಈ ಶಾಹೀನ್ ಸೈಯದ್ ಕೂಡ ಮಾಡ್ತಾ ಇದ್ಲು ಅಂತ ಹೇಳಿ ಗೊತ್ತಾಗ್ತಾ ಇದೆ. ಈ ಒಂದು ತನಿಖೆಯಲ್ಲಿ ಎಲ್ಲವೂ ಕೂಡ ಇದೀಗ ಸತ್ಯ ಹೊರಗೆ ಬಂದಿದೆ. ಇನ್ನು ಲಕ್ನೋ ಮೂಲದ ಶಾಹೀನ್ ಸೈಯದ್ ಅಲ್ ಫಲಾ ವಿಶ್ವವಿದ್ಯಾಲಯಕ್ಕೆ ಸೇರುವ ಮೊದಲು ಹಲವಾರು ವೈದ್ಯಕೀಯ ಕಾಲೇಜುಗಳಲ್ಲಿ ಕೆಲಸ ಕೂಡ ಮಾಡಿದ್ಲು. ಆಕೆ ಸೆಪ್ಟೆಂಬರ್ 2012ರಿಂದ ಡಿಸೆಂಬರ್ 2013ರವರೆಗೆ ಕಾನ್ಪುರದ ವೈದ್ಯಕೀಯ ಕಾಲೇಜಿನಲ್ಲಿ ಔಷಧ ಶಾಸ್ತ್ರ ವಿಭಾಗದ ಮುಖ್ಯಸ್ಥಳಾಗಿ ಕೆಲಸವನ್ನ ಮಾಡಿದ್ಲು. ಆಕೆಯ ಪಾಸ್ಪೋರ್ಟ್ ವಿವರಗಳು ಆಕೆಯ 2016ರಿಂದ 2018ರವರೆಗೆ ಅಂದ್ರೆ 2 ವರ್ಷಗಳ ಕಾಲ UAEಯಲ್ಲಿ ವಾಸವನ್ನ ಮಾಡ್ತಾ ಇದ್ಲು. ತದನಂತರ ಅಲ್ಲೂ ಕೂಡ ಒಂದಷ್ಟು ಸಂಸ್ಥೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು ಅಂತ ಹೇಳಿ ಇದೀಗ ಪೊಲೀಸರು ಬಹಿರಂಗವನ್ನ ಪಡಿಸಿದ್ದಾರೆ. ಇನ್ನು ಪ್ರಮುಖ ಆರೋಪಿಯಾಗಿರುವಂತಹ ಶಾಹೀನ್ ಸೈಯದ್ ಡಾಕ್ಟರ್ ಹಯಾತ್ ಜಾಫರ್ ಎಂಬ ವೈದ್ಯರನ್ನ ವಿವಾಹವಾಗಿದ್ಲು. ಆದ್ರೆ 2012ರಲ್ಲಿ ಅವರು ಬೇರ್ಪಟ್ರು. ಇವರಿಬ್ಬರಿಗೂ ಕೂಡ ಇಬ್ರು ಮಕ್ಕಳಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಆದ್ರೆ ಡಾಕ್ಟರ್ ಜಾಫರ್ ಜೊತೆ ಇದ್ದಾರೆ. ಈ ದಾಳಿಯ ಪ್ರಮುಖ ಕಾರಣಕರ್ತನಾಗಿರುವಂತಹ ಡಾಕ್ಟರ್ ಉಮರ್ ನಬಿ ಈ ಉಗ್ರನ ಮನೆಯನ್ನ ಇದೀಗ ರಾತ್ರೋರಾತ್ರಿ ನೆಲಸಮ ಮಾಡಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಹೌದು, ಇದರಲ್ಲಿ ಪ್ರಮುಖ ಆರೋಪಿ ಅಂತಂದ್ರೆ ಪ್ರಮುಖ ಆರೋಪಿ ಅಥವಾ ಉಗ್ರ ಅಂತ ಹೇಳ್ಬೋದು ಡಾಕ್ಟರ್ ಉಮರ್. ಇವನೇ ಈ ಒಂದು ಕಾರನ್ನ ಸ್ಫೋಟ ಮಾಡಿರ್ತಾನೆ ಅಂತಂದ್ರೆ ಯಾವಾಗ ಆ ಒಂದು ಸೋಮವಾರ ಸಂಜೆ, ಕಳೆದ ಸೋಮವಾರ ಸಂಜೆ ದೆಹಲಿಯ ಕೆಂಪುಕೋಟೆಯ ಮೆಟ್ರೋ ಸ್ಟೇಷನ್ ಹತ್ರ ಈ ಒಂದು i20 ಕಾರಲ್ಲಿ ಏನ್ ಸ್ಫೋಟಗೊಂಡಿತ್ತು, ಈ ಕಾರನ್ನ ಚಲಾಯಿಸ್ತದಂತಹ ವ್ಯಕ್ತಿ ಈ ಒಂದು ಕಾರನ್ನ ಡ್ರೈವ್ ಮಾಡ್ತಾ ಇದ್ದಿದ್ದು, ಮೂವ್ ಮಾಡಿದ್ದೆ ಡಾಕ್ಟರ್ ಉಮರ್ ಅನ್ನೋ ಉಗ್ರ. ಹಾಗಾಗಿ ತನಗೆ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ, ಅಥವಾ ಇನ್ನೇನು ಮುಂದಿನ ದಿನಗಳಲ್ಲಿ ಬಹುಶಃ ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ, ಅಥವಾ ನಾನು ಕೂಡ ಪೊಲೀಸವ್ರ ಹತ್ರ ತಗಲಾಕೊಂಡ್ಬಿಡ್ತೀನಿ, ನಮ್ಮ ಪ್ಲಾನ್ ಎಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಯಾವಾಗ ಇವನಿಗೆ ಭಯ ಶುರುವಾಗೋಯ್ತು, ಅಥವಾ ಇವನ ಜೊತೆ ಏನು ಬೇರೆ ಗ್ಯಾಂಗ್ ಅವರು ಅಥವಾ ಇವನ ಬೇರೆ ಉಗ್ರರೇನಿದ್ರು ಇವನ ಸಂಪರ್ಕದಲ್ಲಿ ನಿರಂತರವಾಗಿದ್ರು, ಇವನಿಗೆ ಯಾವಾಗ ಮಾಹಿತಿಯನ್ನ ಕೊಟ್ಟಿರ್ತಾರೋ ಆ ಸಂದರ್ಭದಲ್ಲಿ ಇವನು ಬ್ಲಾಸ್ಟ್ ಮಾಡಿದ್ದಾನೆ. ತದನಂತರ ಅಲ್ಲ ಆಲ್ರೆಡಿ ಏನೆಲ್ಲ ಆಗಿದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನಿಜವಾಗ್ಲೂ ಕೂಡ ಈ ಒಂದು ಪ್ರಕರಣದಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಹೌದು, ಇನ್ನು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ ಅವರು ಕೂಡ ಒಂದು ಮಾತನ್ನ ಹೇಳಿರ್ತಾರೆ. ನೋಡಿ, ಡಾಕ್ಟರ್ ಉಮರೇ ಇರ್ಲಿ ಅಥವಾ ಈ ಒಂದು ಪ್ರಕರಣದ ಹಿಂದೆ ಯಾರೇ ಇರ್ಲಿ ಅಥವಾ ಯಾರೇ ಶಂಕಿತ ಉಗ್ರ ಇರ್ಲಿ, ಇವರನ್ನ ಮಾತ್ರ ನಾವು ಸುಮ್ಬಿಡೋದಿಲ್ಲ, ನಿಜವಾಗ್ಲೂ ಕೂಡ ತಕ್ಕ ಉತ್ತರವನ್ನ ಕೊಡ್ತೀವಿ, ತಕ್ಕ ಶಾಸ್ತಿ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಇದೀಗ ಒಂದು ಒಳ್ಳೆಯ ವಿಚಾರ ಏನು ಅಂತಂದ್ರೆ ಡಾಕ್ಟರ್ ಉಮರ್ ನಬಿ ಈ ಉಗ್ರನ ಮನೆಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದಾರಂತೆ ಪೊಲೀಸರು. ದಕ್ಷಿಣ ಕಾಶ್ಮೀರದ ಪುಲ್ವಾಮಾದಲ್ಲಿ ಆತನ ಮನೆ ಇದ್ದು, ಈ ಉಮರ್ ಮೊನ್ನೆ ತಾನಿದ್ದಂತಹ ಕಾರಿನ ಸ್ಫೋಟಗೊಂಡಿತ್ತು. ಆ ನಂತರ ಸ್ಫೋಟದಲ್ಲಿ ತಾನೂ ಕೂಡ ಮೃತಪಟ್ಟಿದ್ದ. DNA ಇಂದ ಆತ ಮೃತದೇಹ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಮೃತದೇಹ ಡಾಕ್ಟರ್ ಉಮರ್ದೇ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರು ದೃಢಪಡಿಸಿದ್ದಾರೆ. ಇನ್ನು ಹುಂಡೈ i20 ಕಾರಿನಲ್ಲಿ ಪ್ರಬಲವಾಗಿರುವಂತಹ ಸ್ಫೋಟ ಸಂಭವಿಸಿ 10ಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ರು ಮತ್ತು ಹಲವಾರು ಜನ ಈಗಾಗಲೇ ಗಾಯಗೊಂಡು ತಮ್ಮ ಜೀವನ ಹಾಗೂ ಸಾವಿನ ನಡುವೆ ಇವಾಗ್ಲೂ ಕೂಡ ಹೋರಾಡ್ತಾ ಇದ್ದಾರೆ.
ಅದೇನೇ ಇರಲಿ, ಈ ಒಂದು ಕೇಸಲ್ಲಿ ಅಥವಾ ಈ ಒಂದು ಸ್ಫೋಟದ ಪ್ರಕರಣದಲ್ಲಿ ಒಂದೊಂದೇ ಒಂದೊಂದೇ ಸತ್ಯ ಹೊರಗೆ ಬರ್ತಾ ಇದೆ. ಈಗಾಗಲೇ ಇಷ್ಟು ದಿನ ಆದ್ರೂ ಕೂಡ ಇಲ್ಲಿ ಫೈನಲಿ ಗೊತ್ತಾಗ್ತಾ ಇರುವಂತದ್ದು ಬಹುಶಃ ಮೊದಲನೇದಾಗಿ ಒಂದು ಕಾರಣ ಏನು ಅಂತಂದ್ರೆ, ಇಲ್ಲಿ ಬಾಬ್ರಿ ಮಸೀದ್ ಪ್ರತೀಕಾರ ಏನಿತ್ತು, ಈ ಒಂದು ಸೇಡನ್ನ ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ದೊಡ್ಡ ಮಟ್ಟದಲ್ಲಿ ಸಂಚನ್ನ ಮಾಡ್ಕೊಂಡಿದ್ರು. ಎಲ್ಲವೂ ಕೂಡ ಒಂದೇ ಸಲ ಉಡೀಸ್ ಮಾಡಬೇಕು ಅಂತ ಹೇಳಿ ಈ ಕ್ರಿಮಿಗಳು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಎಲ್ಲವೂ ಕೂಡ ಈ ಒಂದು ಆಪರೇಷನ್ ಸಿಂಧೂರ್ ಏನಾಗಿತ್ತು ಅಂತಂದ್ರೆ, ಪಹಲ್ಗಾಮ್ ಅಟ್ಯಾಕ್ ಸಂಬಂಧಪಟ್ಟಂತೆ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಿಂದ ಒಂದು ಆಪರೇಷನ್ ಸಿಂಧೂರ್ ಸಕ್ಸಸ್ ಆಗಿ ಮಾಡಲಾಯಿತು. ಈ ಒಂದು ಆಪರೇಷನ್ ಸಿಂಧೂರ್ನಲ್ಲಿ ಈ ಒಂದು ಉಗ್ರರೇನಿದ್ದಾರೆ, ಇಷ್ಟೊತ್ತು ಏನ್ ನಾವು ಲಿಸ್ಟ್ ಹೇಳಿದ್ವಲ್ಲ, ಇಂತಹ ರಿಲೇಷನ್ಸು ಅಥವಾ ಇಂತಹ ಒಂದು ಉಗ್ರರ ಸಂಬಂಧಿಕರು ಅಥವಾ ಫ್ರೆಂಡ್ಸು ಕೂಡ ಈ ಒಂದು ಆಪರೇಷನ್ ಸಿಂಧೂರಲ್ಲಿ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಬಹುಶಃ ಇದೇ ಒಂದು ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ಇದೇ ಒಂದು ಪ್ರತೀಕಾರವನ್ನ ನಿಜವಾಗ್ಲೂ ಕೂಡ ಇವ್ರು ತೋರಿಸ್ತಾ ಇದ್ರ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ನಿಜವಾಗ್ಲೂ ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತ ಮಾಹಿತಿ ಪ್ರಕಾರ ಒಂದು ಆಪರೇಷನ್ ಸಿಂಧೂರು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತೊಂದು ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಬಾಬ್ರಿ ಮಸೀದಿ ಪ್ರತೀಕಾರ ಏನಿದೆ ಇದೇ ವಿಚಾರಕ್ಕೋಸ್ಕರ ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ಒಂದು ದೊಡ್ಡ ಮಟ್ಟದಲ್ಲಿ ಸ್ಫೋಟ ಮಾಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಅದೃಷ್ಟವಶಾತ್ ಪೊಲೀಸ್ ಅವರ ಒಂದು ಒಳ್ಳೆಯ ಕಾರ್ಯದಿಂದ ನಾವೆಲ್ಲ ಇವತ್ತು ಉಳ್ಕೊಂಡು ಕೂತಿದ್ದೀವಿ ಅಂತ ಹೇಳ್ಬೋದು. ಹಾಗಾಗಿ ಲಕ್ಷ ಲಕ್ಷ ಜನರ ಪ್ರಾಣವನ್ನ ಉಳಿಸಿರುವಂತಹ ಪೊಲೀಸ್ ಅವರ ಕಾರ್ಯ ನಿಜವಾಗ್ಲೂ ಮೆಚ್ಚಬೇಕು ಅಂತಾನೆ ಹೇಳ್ಬೋದು. ಅದೇನೇ ಇರಲಿ, ಈ ಒಂದು ಪ್ರಕರಣ ಹಿಂದೆ ಅಥವಾ ಈ ಒಂದು ಸ್ಫೋಟದ ಹಿಂದೆ ಅದು ಎಷ್ಟು ದೊಡ್ಡ ಗ್ಯಾಂಗೇ ಇರಲಿ ಅಥವಾ ಅದು ಎಂತಹ ಖತರ್ನಾಕ್ ಗ್ಯಾಂಗೇ ಇರಲಿ, ಅದು ಯಾವ ಟೆರರಿಸ್ಟೇ ಇರಲಿ, ನಿಜವಾಗ್ಲೂ ಕೂಡ ಅಂತವರ ಪತ್ತೆ ಹಚ್ಚೇ ಹಚ್ಚುತ್ತಾರೆ. ತದನಂತರ ಅವರಿಗೆ ತಕ್ಕ ಶಾಸ್ತಿ ಕಲಿಸೋದು ಅಥವಾ ಅವರಿಗೆ ಶಿಕ್ಷೆ ಕೊಡ್ಸೇ ಕೊಡಿಸ್ತಾರೆ ಅನ್ನುವಂಥದ್ದು ನಿಜವಾಗ್ಲೂ ಕೂಡ ನಮ್ಮ ದೇಶದ ಪ್ರಧಾನಿ ಆಗಿರುವಂತಹ ಪ್ರಧಾನಿ ಮೋದಿಯವರ ಮೇಲೆ ನಿಜವಾಗ್ಲೂ ಕೂಡ ಇಲ್ಲಿ ಕೋಟ್ಯಾಂತರ ಜನ ನಂಬು ಕೂತಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಬಹುಶಃ ಇದು ಒಂದು ಒಳ್ಳೆಯ ಸುದ್ದಿ ಸಿಗುತ್ತೆ ಅನ್ನುವಂಥದ್ದು ಎಲ್ಲರ ಆಶೆ ಆಗಿರುವಂಥದ್ದು.